ಷಡ್ಯಂತ್ರ ನಡೆದಿತ್ತು ಇವತ್ತೇನು ರಾಹುಲ್ ಗಾಂಧಿ ಅವರು ದೇಶದಲ್ಲಿ ಈ ಚೋರಿ ಅಭಿಯಾನ ಮಾಡ್ತಾ ಇದ್ದಾರೆ ಇವತ್ತು ಹಳೊಂದು ಪ್ರಕರಣ ಜೀವಂತ ಸಾಕ್ಷಿ ಆಗಿದೆ ಅದಕ್ಕೆ ನಾನೇನು ಎಲ್ಲ ಸಬೂತುಗಳನ್ನು ಕೊಟ್ಟಿದ್ದೀನಿ ಜೀವಂತ ಸಾಕ್ಷಿ ಇದು ಜೀವಂತ ಸಾಕ್ಷಿ ಜೀವಂತ ಸಾಕ್ಷಿ ಅಂದ್ರೆ ಸ್ವಂತ ಚುನಾವಣಾ ಆಯೋಗ ಅಧಿಕಾರಿ ಕಂಪ್ಲೇಂಟ್ ಕೊಡ್ತಾರೆ ಅದು ಎಫ್ಐಆರ್ ಆಗ್ತದೆ ತನಿಖೆಗೂ ಶುರು ಮಾಡಿದಾಗ ಯಾಕೆ ಚುನಾವಣಾ ಆಯೋಗದ ಸಹಕಾರ ನೀಡ್ತಾ ಇಲ್ಲ ಇದರಿಂದ ಅನುಮಾನ ಜಾಸ್ತಿ ಆಗ್ತದೆ ಹಾಗಾಗಿ ಯಾರು ಕೈವಾಡಿ ಇದ್ರೆ ಹಿಂದಿ ಅನ್ನೋದನ್ನ ತನಿಖೆ ಆಗಬೇಕು ಫಾರ್ ನಂಬರ್ ಸೆವೆನ್ ಡಿಲೀಟ್ ಮಾಡಬೇಕಂತ ಫೋರ್ಟಿ ಮಾಡಿದ್ದಾರೆ ಯಾರು ಯಾರು ಮಾಡಿದ್ದಾರೆ ತನಿಖಾ ವರದಿ ಹೇಳಬೇಕು ನಾ ಮಾಡ ತನಿಖಾ ವರದಿ ಹೇಳಬೇಕು ಅವರು ಜೀವಂತವಾಗಿದ್ದಾರೆ ಊರಲ್ಲಿದ್ದಾರೆ ಮನೇಲಿ ಅಂತವರ ಹೆಸರುಗಳನ್ನು ಹೆಸರುಗಳನ್ನ ಡಿಲೀಟ್ ಮಾಡಬೇಕು ಅಂತ ಹೇಳಿ ಸುಮಾರು ಆರು ಸಾವಿರದ ಹದಿನೆಂಟು ಅದರಲ್ಲಿ ಐದು ಸಾವಿರದ ಒಂಬೈನೂರ ನಲ್ವ ತೊಂಬತ್ತ ನಾಲ್ಕು ಮತದಾರರು ಫೋರ್ ಜಿ ಅಂತ ಪ್ರಮಾಫೇಸಿ ಅಂತ ಹೇಳಿ ಚುನಾವಣಾ ಅಧಿಕಾರಿಗೆ ಮನವರಿಕೆ ಆದಮೇಲೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಳಂಗ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಎಫ್ ಐಆರ್ ಆಗಿದೆ ಎಫ್ಐಆರ್ ಆಗಿ ತನಿಖೆ ಶುರುವಾಗಿದೆ ಎರಡೂವರೆ ವರ್ಷ ಆದರೂ ಕೂಡ ಚುನಾವಣೆ ಆಗಿದ್ರು ತ ಸಹಕಾರ ತನಿಖೆಗೆ ಸಹಕರಿಸ್ತಾ ಇಲ್ಲ ಇದೊಂದು ದೊಡ್ಡ ಷಡ್ಯಂತ್ರ ಇದೆ ಇದನ್ನು ಪ್ರಜಾಪ್ರಭುತ್ವಕ್ಕೆ ಭಾಳ ಮಾರಕವಾಗಿದೆ ಡೆಮೋಕ್ರಸಿಯನ್ನು ಹೈಜಾಕ್ ಮಾಡಬೇಕಂತ ನಡೆಸ್ತಾ ಇದ್ದಾರೆ

ಒಂದೇ ಏರಿಯಾದವರ ಪರ್ಟಿಕ್ಯುಲರ್ ಬೇರೆ ಬೇರೆ ಕಡೆ ಕರ್ತಾರ ನಿಮ್ಮ ಮತದಾರನ ಒಂದೇ ನನ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಬೇರೆ ಬೇರೆ ಬೂತ್ಗಳು ಬೇರೆ ಬೇರೆ ಒಂದ್ ಡಿಲೀಟ್ ಆಗಿದ್ರೆ ನಾನು ಸೋಲ್ತಿದೆ ಸೋಲ್ತೆ ಮಾರ್ಜಿನ್ ಅಲ್ಲಿ ಸೋಲ್ತಿದೆ ಕಳೆದ ಎರಡ್ ಸಾವಿರ ಹದಿನೆಂಟು ಚುನಾವಣೆಯಲ್ಲಿ ಕೂಡ ಇದೇ ಶೆಡ್ಡೆಂಟ್ರ ಮಾಡಿದ್ರು ಆರುನೂರಾ ಎಪ್ಪತ್ತೆಳ್ ಒಟರಲ್ಲಿ ನಾನ್ ಸೋಲ್ತೆ ಅವಾಗಲೂ ಕೂಡ ಕೆಲವು ಬಡ ಮುಸ್ಲಿಮರನ್ನ ಗುರುತಿಸಿ ಅವರಿಗೆ ದುಡ್ಡು ಕೊಟ್ಟು ದರ್ಗಾಕ್ ಹೋಗ್ರಿ ಬೇರೆ ಬೇರೆ ಕಡೆ ಹೋರಿ ಅಂತ ಕಳಿಸಿದ್ಮೇಲೆ ನಾನು ಆರ್ನೂರ ಎಪ್ಪತ್ತೆರಡು ಓಟಲ್ಲಿ ಸೋತಿದ್ದೀನಿ ತನಿಖೆ ಯಾರು ಕೈವಾಡ ತನಿಖೆ ಆಗ್ಬೇಕು ಹಿಡಿದು ಯಾರು ಸಂಶಯ ಈಗ ಸಂಶಯ ಒಂದು ಬಿಜೆಪಿ ನನ್ನ ಇದ್ರ ಬೆನಿಫಿಷಿಯರಿ ಯಾರು ಅವರೊಬ್ರು ಮತ್ತೆ ಚುನಾವಣಾಧಿಕಾರಿ ಈಗ ಈ ಈಶೂವನ್ನ ನೀವು ಹೈಕಮಾಂಡ್ ಹತ್ರ ತಗೊಂಡು ಹೋಗ್ತೀರಾ ಹೈಕಮಾಂಡ್ ಆಲ್ರೆಡಿ ನೋಟಿಸ್ ಮಾಡಿ ಪ್ರಿಯಾಂಕಾ ಖರ್ಗೆ ಟ್ವೀಟ್ ಮಾಡಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಟ್ವೀಟ್ ಮಾಡಿದ್ದಾರೆ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ದಾರೆ ವೇಣುಗೋಪಾಲ್ ಟ್ವೀಟ್ ಮಾಡಿದ್ದಾರೆ ಪಾರ್ಟಿ ನನ್ನ ಜೊತೆಗಿದೆ ಡೆಲ್ಲಿ ಕರೆದಿಲ್ಲ ನಾನು ಡಾಟಾ ಅನಾಲಿಸಿಸ್ ವಿಂಗ್ನವರು ಅವ್ರಿಗೆ ಬೇಕಾದ ಮೆಟೀರಿಯಲ್ ಕೂಡ ಯು